ಸುಳ್ಳು ಹೇಳಬೇಡತ್ತ ನನಗೆ ನಿಂದ ವಿನಂತಿ ಐತಿ.
ದೈವಕ್ಕೆ ಯಾನ್ ಹೇಳ್ದಿ?
ದೈವಕ್ಕೆ ನೀ ಹೇಳಿ ಇಪ್ಪತ್ತು ಸಾವಿರ ತಗೋ ಮನುಷ್ಯ ಕೊರವಂಜಿ ಯಾವ ಊರಾಗದ ಕೇಳಿನಿ, ದೇಸುನಿಗೆ ನಿಲ್ಕೊಡತ್ ಹೇಳ್ತಿ, ನಾಚಿಕೆ ಬರಂಗಿಲ್ಲ ನೀನ್ ಹೇಳಕ್ಕ.
ಅವರು ಬರಂಗಿಲ್ಲ ನೀನು ಕೇಳಕ್ಕಾಗೌಡ.
ನಿಲ್ ನಿಲ್ಕೊಳ್ಳಿ ಅಂದ್ರೆ ಜರಟಿಗೆ ಮರಟಿಗೆ ಮಾಡಿದೇನು ಅದನ್ನ?
ದೇಸುನಿಗೆ ನಿಲ್ಲಸುನಿಗೆ ಹೇಳ್ತಿ, ಅಲ್ಲಿಲ್ಲೋ ಪುಣ್ಯಾತ್ಮ ಇಲ್ಲೇ ಐತಿ, ಇದೇ ಊರಾಗ ಕೊರವಂಜಿ ಅದ ಹೇಳಿಕೊಳ್ಳಿಕ್ಕೆ ನಾನು ಬಿಡಬೇಡಿ ಊರಾಗ.
ನಾವು ಒಂದು ಏನಾರ ಕೇಳ್ಬೇಕಾದ್ರೆ ಪೇಚಿಟ್ಟ ಕೇಳಿರ್ತೀವೋ.
ನಾ ಸಾಕ್ಷಿ ತಗೊಂಡ್ ಎಂಟತ್ತು ಮಂದಿ ಪೂಜಾರಿ ತಿನ್ನ ಪೂಜಾರಿಗಳ ಮನಿ ಮಗ್ನ ಹೋಗಿ ಕೇಳ್ಕೊಂಡು ಬಂದು ಎಂಟತ್ತು ಮಂದಿ ಹೆಣ್ಮಕ್ಳು ಬಾಣ ತಗೊಳಕ್ ಹೋಗಿರೋರು ಎಲ್ಲಾ ಸಮಾಜದವ್ರು ಯಾವ
ನೀ ಒಟ್ಟ ಅಂದ್ಬೇಡ್ರಿ ಅವ, ನೀವು ಬಡ್ರಿ ಚಪ್ಪಳಿಗೆ ಒಟ್ಟ ಅಂದ್ಬೇಡ್ರಿ. ಇವಕ್ಕೆ ಎಂದೂ ಅಂಜುದಿಲ್ಲ ಇಂಥ ಮ್ಯಾಳಗಳಿಗೆ ನಾವು.
ಇವ್ ಹೇಳ್ತಾನ, ನಾ ಯಾಕೆ ಕೇಳಂದ್ರೆ ನನ್ನ ಹಂತಕ್ಕೆ ಒಂದು ಏನಪ್ಪ ಕೇಳಿದ್ರೆ ಬಂದೂಕ್ ಇಲ್ವ ಎಂದು ಕೂಡ ನಾ ಯುದ್ಧಕ್ಕೆ ಬರಂಗಿಲ್ಲ. ಮಾತು ನೆನಪಿರ್ಬೇಕು.
ಹೌದು, ನಿಮ್ಮ ಕೈಯಾಗ ಬಂದೂಕ, ನನ್ನ ಕಿಶದಾಗ ಗೋಳೆ. ಸುಮ್ಮ ಕೊಚ್ಚ ಕೊಚ್ಚ ಯಾಕ? ಏ ಸಂತ್ಯ ಮಗನ ಹೇಳಂಗಿಲ್ಲ ನೀ.
ಹುಲಿ ಹಾಲು ಬೇಡದಾಗ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಂಡು ಬಂದ, ಸಂಗಾಟ ಹುಲಿನೂ ಕರ್ಕೊಂಡು ಬಂದನ. ನಾನ ನನಗೆ ಏನಿಟ್ಟ ತಿರುಮಂತ್ರ ಗೊತ್ತ ನೀವ?
ಅಲ್ಲೇ ಮಾಡಿ ಅಂತ ತಿರುಗಾಡಿ ಕೊಟ್ಟ ನಮಗ.
ಅತನೇ ಒಳಗೊಂದು ಆಕಳ ತಗೊಂಡಿರಿ, ಏನದ ಅಲ್ಲಿ ಸತ್ಯ ಉಂಟೆ?
ಹೌದ್
ಕಳ್ಳನು ಸುಳದಾಡುವ ದಾರಿಯಲ್ಲಿ ಸಂಪಾದನೆ ಉಂಟೆ?
ಹೌದ್
ಹೊಟ್ಟು ತೋರಿ ಕೈ ಹೊಟ್ಟಾದಂತೆ ರಾಮನಾಥ.
ಹೌದಪ್ಪ, ಬರೇ ಹೊಟ್ಟ ತೂರುದು ಹೊಟ್ಟ.
ಮೂರು ತಾಸು ಒದರೀತಿ ಮುರುಘಾನೂರ್ ಮಿಷನ್ ಜ್ವಾಳ ಎತ್ತು ಬಿದ್ದವ್ರಿ ಹಿಂದ.
ರಾಶೆಟ್ಟಾಗ್ಯದ.
ರಾಶ್ ಹೊಟ್ಟಾಗ್ಯದ ಅಂತ ಕೇಳ್ರಿ ನೀವು.
ಹಾ,
ಹೊಟ್ಟೆ ಮೂರು ಸೇರ
ಬರೇ ಹೊಟ್ಟ ಹಾರ್ಯದ.
ಮೂವತ್ತು ಲೀಟರ್ ಡೀಸೆಲ್ ಸುಡಿತ ಕರೆ.
ಡೀಸೆಲ್ ಎಂಬತ್ತೈದು ರೂಪಾಯಿಗೆ ಒಂದು ಲೀಟರ್ ಐತಿ.
ಹೌದು, ಅದ್ರ ಲೆಕ್ಕ ಮಾಡುದು ಅವನಿಗೆ ಗೊತ್ತಿಲ್ಲ.
ಎಷ್ಟಾಯ್ತು ರೊಕ್ಕ? ಏನ ಮಿಷನ್ ಮಾರುದತ್ತೀವ, ಏನ ಏನ್ ಮಾರುದತ್ತಿ ಮತ್ತಪ್ಪನ?
ಈ ಮ್ಯಾಲನ ಮಾರು ಮುಟ್ಟಂಗಿಲ್ಲ ಡೀಸೆಲ್ ಲೆಕ್ಕ.
ನಿಜ.
ನೋಡ್ರಿ, ಬಾಳ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕರ್ಸಿರತ್ತ ಹೇಳ ಹೌದಿಲ್ರಿ?
ಹೇಳ್ರಪ್ಪ, ಏನು ಮಾತಾಡಿದ್ರು?
ನೀ ಇಪ್ಪತ್ತು ಸಾವಿರ ಅಲ್ಲ ಮೂವತ್ತು ಸಾವಿರ ತಗೋ, ನನಗ ಸಂತೋಷ ಐತಿ. ಏನ್ ನಮ್ಮ ಅಪ್ಪನ ಮನ್ಯಾಗ ರೊಕ್ಕ ಒಯ್ಯಂಗಿಲ್ಲ,
ನಮ್ಮ ಅಪ್ಪನ ಮನೆಯಿಂದ ಹೋಯ್ತಾ ನೀವು.
ಖರೆ ಸುಳ್ಳು ಹೇಳಬೇಡತ್ತ ನನಗೆ ನಿಂದ ವಿನಂತಿ ಐತಿ.
ದೈವಕ್ಕೆ ಯಾನ್ ಹೇಳ್ದಿ?
ದೈವಕ್ಕೆ ನೀ ಹೇಳಿ ಇಪ್ಪತ್ತು ಸಾವಿರ ತಗೋ ಮನುಷ್ಯ ಕೊರವಂಜಿ ಯಾವ ಊರಾಗದ ಕೇಳಿನಿ, ದೇಸುನಿಗೆ ನಿಲ್ಕೊಡತ್ ಹೇಳ್ತಿ, ನಾಚಿಕೆ ಬರಂಗಿಲ್ಲ ನೀನ್ ಹೇಳಕ್ಕ.
ಅವರು ಬರಂಗಿಲ್ಲ ನೀನು ಕೇಳಕ್ಕಾಗೌಡ.
ನಿಲ್ ನಿಲ್ಕೊಳ್ಳಿ ಅಂದ್ರೆ ಜರಟಿಗೆ ಮರಟಿಗೆ ಮಾಡಿದೇನು ಅದನ್ನ?
ದೇಸುನಿಗೆ ನಿಲ್ಕೋಡ ರಂಜುನಿಗೆ ಯಾಕೆ ಹೇಳ್ತಾನಂದ್ರ,
ಹೌದು, ಅವ್ರ ಊರಿಗೆ ಶನಿ ಅದಾವ ಅಲ್ಲಿ.
ಈ ಊರ್ ಮಗಲಾಗಿ ಅವ್ರ ಊರ್ ಮ್ಯಾಗಿಂದ ಹಾಸಿ ಬರ್ತಾನ ನೋಡಿ, ಹೆಂಡತಿ ತವ್ರ ಮನೆ ಅದ. ಇವ
ಅದ ಕೊರವಂಜಿ ಹೇಳ್ಯಾನ ನೋಡಿ ಅವ.
ಏ ಹುಸುಗ
ಈ ಹೆಂಗೋ ಹ್ಞೂ ಅದ ಕೊರವಂಜಿ ನೀವು.
ಮಗನ, ನೀ ಎಲ್ಲಾರು ಸೊಂಗಾಟ ಇವತ್ತು ಕಾರ್ಯಕ್ರಮ ಮಾಡ.
ಹೌದ್
ಬಹುಶಃ ನಿನಗ ಅನಿಸ್ಬೋದು, ನಿಮ್ ಮಟ್ಟ ಮನಿ ಒಳಗೆ ಇಂಥದ್ ಕೇಳಾಕ ಮನುಷ್ಯದ ಮಾರ ಅಭಿಮಾನದಿಂದ ಹೇಳ್ತೀನಿ. ಪ್ರಶ್ನೆ ಕೇಳಾಕ ಕಂಡ ಕಂಡಲ್ಲಿ ಕೇಳು ಗಂಡಸು ಮನುಷ್ಯದ ಮತ್ತೆ ನಮ್ಮ ಮಟ್ಟ ಮನಿ ಒಳಗ ಖರೆ ಖರೆ ಮನುಷ್ಯದ ಮಾರ, ಖರೆ ಖರೆ ಮನುಷ್ಯದ ಮಾರ.
ಹೌದು ಹೌದು, ಇಂಥ ಸ್ಟೇಜಿನ ಮ್ಯಾಗ ಅವ ಇರ್ಬೇಕಾಗಿತ್ತು.
ಖರೆ ನಿನಗೆ ಏನು ಕೇಳಿನಿ, ಎಲ್ಲಿ ಕೇಳಿನಿ?
ಹೌದು.
ದೇಸುನಿಗೆ ಹೇಳ್ತಿ, ಅಲ್ಲಿಲ್ಲೋ ಪುಣ್ಯಾತ್ಮ ಇಲ್ಲೇ ಐತಿ, ಇದೇ ಊರಾಗ ಕೊರವಂಜನ ಹೇಳಿಕೊಳ್ಳಿಕ್ಕೆ ನಾನು ಬಿಡಬೇಡಿ ಊರಾಗ ಸಮಾನ.
ನಾವು ಒಂದು ಏನಾರ ಕೇಳ್ಬೇಕಾದ್ರ ಪೇಚಿಟ್ಟ ಕೇಳಿರ್ತೀವೋ.
ನಾ ಸಾಕ್ಷಿ ತಗೊಂಡು ಎಂಟತ್ತು ಮಂದಿ ಪೂಜಾರಿ ತಿನ್ನ ಪೂಜಾರಿಗಳ ಮನಿ ಮಗ್ನ ಹೋಗಿ ಕೇಳ್ಕೊಂಡು ಬಂದು ಎಂಟತ್ತು ಮಂದಿ ಹೆಣ್ಮಕ್ಳು ಬಾಣ ತಗೊಳಕ್ ಹೋಗಿರೋರು ಎಲ್ಲಾ ಸಮಾಜದವ್ರು ಯಾರು ಯಾರ ಮಕ್ಕಳು ಯಾರ ಮನೆಯನ್ನವ್ರು ಅವ್ರ ಅಡ್ರೆಸ್ ತಗೊಂಡು ಬಂದಿರಿ ಸಮಾಜ ಕೈ ಎತ್ತಿ ಹೇಳ್ತಿರ್ಬೋದು, ಕೈ ಎತ್ತಿ ಹೇಳ್ತೀನಿ ನಾನು.
ನೀ ಪೂಜಾರಿ ಯಾರು? ಮತ್ತ ಹೊಳ್ಳಿ ಹೋಗಿ ನಾ ಕೇಳಿ ಏಸಾಗ್ಯಾವ ಹುಡುಗರು ಪೂಜಾರಿಗತ್ತ.
ಏನಂತ
ಹಾ, ಹೆಂಗ್ ಬರ್ಬೇಕು ಪಚ್ಚಿ.
ನಿನಗ ಕೂನಿಲ್ಲ, ಎಲ್ಲಿದ್ ಕೇಳಿನಂದ್ರೆ ಇದೇ ಅಂಶದ ಮುತ್ತೆ ಅಂತ ಕೇಳೇನ್ ನಾನು.
ಹೌದು ಹೌದು,
ಅಂಶದ ಮುತ್ಯಾಗಿನಕ ಅವ್ರು ಹೋಗ ಫಸ್ಟ್ ಹೋಗಾಗ ಅವ ಬಂದ, ಇದು ಯಾವ್ದು ಗುಡಿ ನೀ ನಾನು ಕರ್ಕೊಂಡು ಏನ್ ದೇವ್ರಿಗೆ ಹೋಗ್ಲ, ಅವನೇ ಹೇಳಾನ ಇದು ಕೊರವಂಜಿ ಗುಡಿ ಅಂತ ಹೇಳ್ದವ. ಸಿಕ್ತು ಬ್ಯಾಟ್ ನಾನು
ಆ ಕೊರವಂಜಿಗೆ ಹೋಗ್ಯಾ ನೀವು ಆ ಕಡೆ.
ದೇಸುನಿಗೆ ಹೇಳಿ ಮತ್ ಖರೆ ಐತೆ ಸುಳ್ಳು ಐತೆ ಅಂತ ಮತ್ ಹೋದ್ನಿ. ಒಬ್ಬಕ್ಕೆ ಹೆಣ್ಮಗ ಹೇಳು, ಯಪ್ಪ ನೀ ಒಟ್ಟ ಅಂಜಬೇಡ, ಸ್ಟೇಜ್ ಮ್ಯಾಗ ಬಂದು ನಾ ಹೇಳಕ್ ತಯಾರ, ನಾ ಕಾಸು ಪೂಜಾರಿ ಮಗಳದೀನಿ. ಇದಕ್ಕೆ ಏನತ್ತಾರ ಕೇಳಿದ್ರ ಕೊರವಂಜ ಅತ್ತಾರ. ಒಬ್ಬೊಬ್ರು ಏನತ್ತಾರಪ್ಪ ಅಂತಂದ್ರೆ ಏಳು ಮಕ್ಕಳು ಅತ್ತಾರ.
ಹೌದು ಹೌದು, ಇಲ್ಲೇ ಅದಾಗ ಅಕ್ಕ ಹಾಕಿನ ಈಗ ಎಬ್ಸೋದು ಬೇಡ ಆಕಿನ.
ಹೌದ್ರಿ? ಆಕಿನ ಎಬ್ಸೋದು ಬೇಡ. ಖರೆ ಐತಂದ್ರ ಜೋರಾಗಿ ಚಪ್ಪಾಳೆ ತಟ್ಟಬೇಕಾದ್ರೆ ಸಮಾಧಾನ ವಿನಂತಿ ಐತಿ ಬಂಧುಗಳೇ.
ಹೌದ್ ಹೌದ್, ಒಟ್ಟ ಅಂದ್ಬೇಡ್ರಿ ಅವ, ನೀವು ಬಡ್ರಿ ಚಪ್ಪಳಿಗೆ.
ಅಷ್ಟೇ.
ಒಟ್ಟ ಅಂದ್ಬೇಡ್ರಿ, ಇವಕ್ಕೆ ಎಂದೂ ಅಂಜುದಿಲ್ಲ ಇಂಥ ಮ್ಯಾಳಗಳಿಗೆ ನಾವು.
ಇವ್ ಹೇಳ್ತಾನ, ನಾ ಯಾಕೆ ಕೇಳಂದ್ರೆ ನನ್ನ ಹಂತಕ್ಕೆ ಒಂದು ಏನಪ್ಪ ಕೇಳಿದ್ರೆ ಬಂದೂಕ್ ಇಲ್ವ ಎಂದು ಕೂಡ ನಾ ಯುದ್ಧಕ್ಕೆ ಬರಂಗಿಲ್ಲ. ಮಾತು ನೆನಪಿರ್ಬೇಕು.
ಹೌದು, ನಿಮ್ಮ ಕೈಯಾಗ ಬಂದೂಕ ನನ್ನ ಕಿಶದಾಗ ಗೋಳೆ. ಸುಮ್ಮ ಕೊಚ ಕೊಚ ಯಾಕ? ಏ ಸಂತ್ಯ ಮಗನ ಹೇಳಂಗಿಲ್ಲ ನೀ.
ಅಲ್ಲ ಮಗನ, ಹುಲಿ ಬಂದಾಗ ನಿನ್ ಕಡೆ ಓಡಿ ಬರ್ಲಿ ಅನ್ನ ಅದಕ್ಕ ತಗ ಆಗ ಮುರುಘಾಂದ್ರ ಹುಲಿ ಕೇಳ್ಬೇಕಲ್ಲ.
ಇದು ಹುಲಿ ಅಲ್ಲ, ಇದು ಒಣ ಬಂದೂಕಿ ಅಂತದ್ದು ಇದು ಇಲಿ.
ಹಾ,
ವಿಷಯ ಎಟ್ಟು
ದಯವಿಟ್ಟು ನೋಡ್ರಿ, ನಾ ಏನ್ ಕೇಳಿ ಒಂದು ಸಾವಿರದ ಏಳುನೂರು ಮತ್ತು ಮನಿ ಒಳಗ ಕೊರವಂಜಿ ವಿಷಯ ನೀ ಹಾಡಿರಿ ಹಾಡಿಲ್ರಿ.
ಹಿರಿಯರ ಕೊರವಂಜಿ ಹಾಡ ಹಾಡ ನೀನು ಕೊರವಂಜಿದ್ ಕೇಳಿನ್ ನಾನು.
ಹೌದಪ್ಪ ಹೌದಾ, ಇರ್ಲಿ ಮುಂದೆ ಹೋಗಲಿ.
ನಿನಗ ಸುಳ್ಳು ಹೇಳಂಗಿಲ್ಲ. ಇದು ಅಲ್ಲದೆ ಇನ್ನೊಂದು ಊರಾಗ ಐತಿ, ಅದನ್ನ ಇಲ್ಲಿ ಹೇಳಂಗಿಲ್ಲ ಮಗಳ. ಇಲ್ಲಿ ಹೇಳಲ್ಲ ನೀ ಕಲ್ಕೋತಿ, ಮುಂದಿನ ಊರಾಗ ಚಾನ್ಸ್ ಐತಿ ಅದಕ್ಕೆ.
ಹೌದು, ಯೂಟ್ಯೂಬ್ ನೋಡಿದ್ದೆ ನೋಡಿದ ಆಗ್ಬೇಕವ.
ನಿನಗ ಹೆಂಗಂದ್ರ ನಿನ್ನ ಬರೋ ಹಿಡಿದಾಡ್ಸೋದಿನಿ. ಇನ್ನೊಂದು ಹೇಳ್ದಿ, ಅಥಣಿ ಮುರುಗೇಂದ್ರ ಮುತ್ಯ ಅಂದ್ರೆ ನೀ ಏನ್ ಹೇಳ್ದಿ? ಏಯ್ ಅಥಣಿ ಮುರುಗೇಂದ್ರ ಮುತ್ಯ ನಮ್ಮ ಕ್ಷೇತ್ರದವ, ನಮ್ಮ ತಾಲೂಕದವ, ಅವಂದ ಎಲ್ಲ ನಮಗ ಸ್ಟೋರಿ ಗೊತ್ತೈತಿ.
ಹೌದು,
ನೀ ಹೇಳತ್ ಬಿಟ್ಟಿನಿ, ಯಾವ ಊರಾಗ ಹುಟ್ಟ್ಯಾನ ಮಗಳ ಕುಬಿದ್ರ ಹೇಳ.
ಬರೇ ಅಂತ್ರ ಬಂತ್ರ ಹೋಗ್ಬೇಡ ನೀ ಹೆಲಿಕಾಪ್ಟರ್ ಗತೆ.
ಮೂರು ಕಿಲೋಮೀಟರ್ ಸಂಡಾಸ್ ಕೊಟ್ಟಿರೋದು ಮುತ್ಯ ನೋಡ್ರಿ.
ಇವ ಸಂಡಾಸ ಮೋತ ಅವಾಗ ಯಾರು ಮಣ್ಣು ಗೊತ್ತಿಲ್ಲ.
ಏ ಅಂತ ಮಹಾತ್ಮರು ಹೊರಗೆ ಹೋಗ್ತಾರ ಸಂಡಾಸ್ ಕಚ್ಚಿ ತಗೊಂಡೆ. ಏ ಅಬ್ರಿ ಅಬ್ರು ಕಳ್ದು ನಮ್ಮ ಮುರುಗೇಂದ್ರ ಮುತ್ಯ ಅಂದು.
ಆಮೇಲೆ ಬಿಡಕ ನನ್ನ ಅವರು ಕಳೆ ಐತಿ ದಿನಾಕಾಲ.
ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕ ನದಿ ಇಂಗಳಗಾವದೊಳಗ
ನೆಪ್ಪಿಡ್ರಿ, ಹುಟ್ಟಿ ಬಂದ ಮುತ್ಯ
ಜಂಗಮರ ಮನೆ ಒಳಗೆ ಜಂಗಮ ಜ್ವಾತಿಯಾಗಿದ್ದ ಜಗದ ಜಂಜಾಲ ಕಾಲಕ್ಕೆ ಹುಟ್ಟಿ ಬಂದ ನನ್ನಪ್ಪ ಮುರುಗೇಂದ್ರ ಶಿವಯೋಗಿ ಮುತ್ಯ. ಏ ಹುಚ್ಚಿ,
ಎಲ್ಲಾವ ಜಗಲಿ ಮ್ಯಾಗ ಜಳಕ ಮಾಡಿ ಬಸಲಾಗ ಪೂಜೆ ಮಾಡವನ
ಏ
ಅಂತವ ಇವು.
ಬರೀ ಉರ್ಪಾಟಿ.
ನದಿ ಇಂಗಳಗಾವದಾಗ ಹುಟ್ಟಿ ಬಂದ ನನ್ನಪ್ಪ ಮುರುಗೇಂದ್ರ ಮುತ್ಯ. ಒಂದೇ ಒಂದ್ ಎರಡು ಮಾತನ್ನ ಮುಗಿಸ್ತೀನಿ.
ಬರ್ಲೆ.
ಮುತ್ಯ ಏನ್ ಮಾಡ್ಲಿಕ್ಕೆ ಮುತ್ತಪ್ಪನ ಶ್ರವಣ ಮಾಸದೊಳಗ ಮೂವತ್ತು ದಿವಸ ಗುರುವಿಗೆ ಅಭಿಷೇಕ ಮಾಡ್ತಿದ್ದ ಶಿವ ಯಾರು?
ಹೌದು, ಮುರುಗೇಂದ್ರ ಮುತ್ಯ.
ಮುರುಗೇಂದ್ರ ಮುತ್ಯ.
ಹೌದು
ಒಬ್ಬ ಹೇಳ್ದ, ನೀ ದಿವಸ ಆಕಳ ಹಾಲು ತಗೊಂಡ ಬರುತ್ತ ಮಾತು ಹೇಳಿ ಒಬ್ಬ ಹುಡುಗಗೆ ಹೇಳ್ದ.
ಹೌದು,
ಅವ ದಿವಸನು ಕೂಡ
ಹಾಲ್ ತರೋ ಅಪ್ಪ ಮಠಕ್ಕೆ ಹಾಲ್ ತರೋ ಅಭಿಷೇಕ. ಹೌದು
ಅಭಿಷೇಕಕ್ಕೆ ಹಾಲು ತಗೊಂಡು ಬರವ. ಒಂದು ದಿವಸ ಹೋಯ್ತು, ಎರಡು ದಿವಸ ಹೋಯ್ತು, ಹದಿನೈದು ದಿವಸ ಹೋಯ್ತು.
ಹೌದು,
ಅವಾಗ ಏನ ಆಕಳ ಏನು ಮೇಸ್ತಿದ್ಲ ಅವ್ರ ಹೊಲದಾಗ ಸ್ವಲ್ಪ ಮೇವು ಕಮ್ಮಾಯ್ತು.
ಆ ಹುಡುಗ ಮತ್ತೊಬ್ರು ಹೊಲಕ್ಕೆ ಹೋಗಿ ಮಗ್ಗಲ್ದಾಗ
ಮತ್ತವ್ರ ಮಗ್ಗಲಕ್ಕೆ ಹೋಗಿ ಹುಲ್ಲು ಮೇಸಿ ಅವ್ರ ಬೀಜ ಬಾಟಿ ಕಿಟ್ಟ ಆಕಳಿಗೆ ಮೇಸ್ಕೊಂಡು ಬಂದ ಅವು ಗಂಡು ಗಬರು.
ಅದು ಸಂಜೆ ಮುಂದ
ಅಂದ್ ಸಂಜೆ ಮುಂದೆ ಆಕಳ ಹಾಲು ಹಿಡ್ಕೊಂಡು ಇಲ್ಲಿ ಮಠಕ್ಕೆ ಬಂದ.
ಮುಂಜಾನೆ ಬಂದಪ್ಪ ಹಾಲು ತಗೊಂಡ.
ಮುತ್ಯ ಅಂದ, ದಿವಸ ಏನ್ ಹಾಲು ಅಭಿಷೇಕ ಮಾಡ್ತಿದ್ಲ ಇಲ್ಲಿ ಸೇವಕಿದ್ಲ ಹುಡುಗ ಅವಾಗ ಹೇಳ್ದ, ಏ ಸೇವಕ ಏನದಿ ಇವತ್ತು ಆ ಹಾಲ ಅಭಿಷೇಕಕ್ಕೆ ಬೇಡ, ಅವ ಹಾಲ ಅಲ್ಲೇ ಕಾಸಿಟ್ಟು ಬಿಡಂದ.
ಏ ಸೇವಕ, ನೋಡ್ರಿ, ಅವ ಅಲ್ಲೇ ಇವ ಇಲ್ಲೇ.
ಅವಾಗ ಮತ್ತೊಬ್ಬರ ಕಡೆಯಿಂದ ಆಕಳ ಹಾಲು ತರಿಸಿ ಮುತ್ತೆ ಅಭಿಷೇಕ ಮಾಡಿದ್ರೊಳಗ ಇವ ಏನ್ ಮಾಡಿದ, ಈ ಹಾಲ ಮುತ್ಯ ಬ್ಯಾಡ ಅಂದ ಯುತ್ನಾನ ಮಾಡ್ಬೇಕಂತ ಹೇಳಿ ಅವ ಏನು ಸೇವಕಿದ್ಲ ಮುತ್ಯನ ಕೈಯಾಗ ಅವು ಕುಡಿದು ಬಿಟ್ಟ.
ಹಾ, ತಾನೇ ಕುಡ್ದನ್ ಕೂಡ.
ಕುಡಿದು ಆ ಅಥಣಿ ಶಿವಯೋಗಿ ಮಂದಿರಕ್ಕ ಮುರುಘಾನೂರು ಚಂದ್ರು ಮಾಸ್ತರ್ ಅಂತ ಭಕ್ತ ಹತ್ತು ಬಳ್ಳಾಗ ಹತ್ತುಂಗ್ರ ಹಾಕೊಂಡು coat jacket pant suit boot ಹಾಕೊಂಡು ಅವ್ರ ಮಠಕ್ಕೆ ಬಂದ, ಮುತ್ಯಾನ ಮಠಕ್ಕೆ.
ಯಾಕೆ ಹೌದಪ್ಪ ಹೌದಾ.
ಈ ಶಿವಯೋಗಿ ಅಥಣಿ ಮುರುಗೇಂದ್ರ ಮುತ್ಯನ ಪುಣ್ಯದಿಂದ ಅಷ್ಟೈಶ್ವರ ಧನ್ಯ ದೌಲತ ಶ್ರೀ ಸಂಪತ್ತ ಬಂಗಾರ ಹೊಗೆ ಮನ್ಯಾಗ ಹಾಯ್ತಿತ್ತು.
ಹೌದಪ್ಪ.
ಹತ್ತು ಬಳ್ಳಿಗೆ ಹತ್ತುಂಗ್ರ ಹಾಕೊಂಡು ಗುರುವಿನ ಮಠಕ್ಕೆ ಹೋಗಿ ಗುರುವಿಗೆ ನಾ ಪಾದಕ್ಕೆ ನಮಸ್ಕಾರ ಮಾಡಿ ಮಗನ ಎಷ್ಟು ಸೊಕ್ಕ ಬಂದೈತಿ ಅತ್ತಾನ ಮುತ್ಯ ತಿಳ್ಕೊಂಡು ಹತ್ತು ಬಳ್ಳನ ಹತ್ತುಂಗ್ರ ತೆಗೆದು ಕೋಟ್ನ್ಯಾಗ ಪಾಕೆಟ್ನ್ಯಾಗ ಹಾಕಿ ಗೂಟಕ್ಕೆ ಹಾಕಿ ಬಿಟ್ಟ.
ಕಳೆದ ಊಟಕ್ಕೆ ಹಾಕಿದಪ್ಪ ಜಾಕೆಟ.
ಜಾಕೆಟ್ ಹಾಕಿದ ಪಾಕೆಟ್ನಾಗ ಹತ್ರ ಉಂಗ್ರ ಹಾಕಿದ. ಕಾಲು ಬೀಳಕ್ ಮುತ್ಯಾನ ದರ್ಶನಕ್ಕೆ ಹೋದ.
ಇವೇನ್ ಮಾಡಿದೆ ಸೇವಕ ಹುಡುಗ?
ಸೇವಕ ಇದ್ದವ ಏನು ಪಾಕೆಟ್ನಾಗ ಉಂಗ್ರ ಹಾಕಿದ್ಲ, ಆ ಉಂಗ್ರ ತುಡುಗು ಮಾಡ್ಕೊಂಡು ಇವ್ ಕಿಶೆ ಹಾಕೊಂಡ.
ನೋಡಲ್ಲಿ ಬರ್ಲಿ.
ಕೇಳಿವ. ಅವಾಗ ಮುತ್ಯಾಗ ನಮಸ್ಕಾರ ಮಾಡಿ ಹೊರಗೆ ಬಂದು ಕೋಟಿನಾಗ ಕೈ ಹಾಕ್ತಾನೆ, ಪಾಕೆಟ್ನಾಗ ಬಂಗಾರ ಉಂಗ್ರೇ ಇಲ್ಲ.
ಹೌದಪ್ಪ ಹೌದಾ.
ಏಯ್, ಅವಾಗ ಮುತ್ಯಾಗ ತಾನೆ, ಯಪ್ಪ ನಿಮ್ಮ ಮಠಕ್ಕೆ ಬರುವಾಗ ಹತ್ತುಂಗ್ರ ಹಾಕೊಂಡು ಬಂದಿನಿ, ಸುತ್ತುಂಗ್ರ ನಾನು, ನೀ ಎಷ್ಟು ಸೊಕ್ಕ ಬಂದೈತಿ ಮಗನ ಅಂದಗಿ ನಾನು ತಿಳ್ಕೊಂಡ ನಾನ ನನ್ನ ಕೋಟ್ರ ಪಾಕೆಟ್ನಾಗ ನಾ ಉಂಗ್ರ ಇಡಾನ, ಉಂಗ್ರ ತುಡುಗಾಗೈತಿ ಅಂದ.
ಏನಂದಪ್ಪ? ಹೌದು, ನಾನ್ ನಿಮ್ಗೆ ನಮಸ್ಕಾರ ಬರೋ ಮಾಡಿ ಬರೋನಿಗೆ ಉಂಗುರಿಲ್ಲ.
ಉಂಗ್ರ ತುಡುಗು ಮಾಡಿದ ಮಗ ಹೊರಗಿಲ್ಲ, ಇಲ್ಲೇ ಅದ ನನ್ನ ಮುತ್ಯ ಮುರುಗೇಂದ್ರ ಮುತ್ಯ.
ಎಲ್ಲಾ ತಿಳ್ಕೊಳ್ಳೋರಿಯಪ್ಪ ಅವ.
ಮುರುಗೇಂದ್ರ ಮುತ್ಯ ಸಾದ ಇಲ್ಲ.
ಹೌದಾ?
ಕಂಡ ಕನಸ ಉಂಡ ಊಟ ಪಾತಾಳ ಮೇಲೆ ಕೈಲಾಸಗಿನ ಸೋದ ಮುಂದಾಗ ಹನ್ನೆರಡು ಸುದ್ದಿ ಹೇಳ್ತಕ್ಕಂತ ಇದೇ ನಮ್ಮ ಹಿಂಗ ಹುಟ್ಟಿರ್ತಕ್ಕಂತ ಮುರುಗೇಂದ್ರ ಮುತ್ಯ ಹೇಳ,
ಹೋ,
ನೀ ಒಟ್ಟ ದೂರ ಹೋಗಿಲ್ಲ, ನಮ್ಮ ಮಠದಾಗ ಐತಂದ.
ಹೌದು
ಯಪ್ಪ ಹೆಂಗೈತಂದ, ನಿನ್ನೆ ದಿವಸ ನಮ್ಮಲ್ಲಿ ಏನ್ ಮಾಡ್ತಾರಂದ್ರ ಆಕಳ ಹಾಲು ಅಭಿಷೇಕ ತರ್ತೀರ.
ಹೌದು
ಆ ಅಭಿಷೇಕ ತರ ಮುಂದೆ ತಮ್ಮ ಹೊಲ್ದಾಗ ಮೈಸ್ಕೊಂಡು ಬರ್ತಿದ್ರ ಆಕಳ ಹಿಂಡ್ಕೊಂಡ.
ಹೌದು.
ಇವತ್ತು ಏನ್ ಮಾಡ್ಯಾನ ಹುಡುಗ,
ಮತ್ತವ್ರ ಮನೆ ಬಾಡಿ ತಂದು ಹಾಕ್ಯಾನ ಹೊಲದಂದು.
ಮಂದಿ ಹೊಲದಾಗ ಬಾಟಿಕ್ಕಿತ್ತು ಮಂದಿ ಹೊಲ ಮೇಸಿ ಆಕಳ ಹಾಲು ಹಿಂಡ್ಕೊಂಡು ಮನ ತುಡುಗ ಮಾಡಿ ಮೇಯ್ಸ್ಯಾನ.
ಹೌದು,
ಆ ತುಡುಗ ಮಾಡಿದ ಹಾಲು ಮಗ ಇವು ಸೇವಕ ಕುಡ್ದ.
ಅದೇ ಗುಣ ಇವನಲ್ಲಿ ಹುಟ್ಟೈತಿ ಸುಳಿತ ನಮಗನಲ್ಲಿ.
ಆಕಳ ಹಾಲಿನಾಗಿರ್ತಕ್ಕಂಥ ಗುಣ ಈ ಸೇವಕನಲ್ಲಿ ಬಂದೈತಿ.
ಹೌದು, ಅದಕ್ಕೆ ಉಂಗುರ ತುಡುಗ ಮಾಡ್ಯಾನ ಅಂತ ಗುಣ ಬಂದೈತಿ ಅವನಲ್ಲಿ.
ಅವಾಗ ಮುತ್ಯ ಅಂದ, ಇವು ಒಬ್ಬನೇ ಕುಡ್ದಾನ, ಇವು ತುಡುಗ್ ಮಾಡಕ್ಕಾಗೈತಿ.
ಹೌದು
ಆ ಹಾಲಿನ ಅಭಿಷೇಕ ಮಾಡಿ ಅಂದ್ರೆ ಎಲ್ಲಾ ಭಕ್ತರು ಬಂದು ನನ್ನ ಅಭಿಷೇಕ ಕುಡಿದ್ರಂದ್ರ ಎಲ್ಲರಿಗೂ ತುಡುಗು ಮಾಡೋ ಶಕ್ತಿ ಬರ್ತಿತ್ತು. ಅದಕ್ಕೆ ಆಕಳ ಹಾಲು ಅಭಿಷೇಕಕ್ಕೆ ಬಂದು ಹೇಳಿ ಮುತ್ಯ ಸಮಾಧ.
ಹೌದಪ್ಪ ಹೌದಾ. ಒಂದ ಕುಡ್ದಾನ ಪಾಡು ಒಬ್ಬನರೇ ಏನಾರ ಮಾಡ್ಯ ನೀವು. ಎಲ್ಲಾ ಸೇವಕರು ಕುಡ್ದಿದ್ರು, ಎಲ್ಲಾ ತುಡುಗೆ ಹೋಗ್ತಿದ್ವು ಇವು.
ಹಂಗ ಹಂಗದು ಇತಿಹಾಸ ಇದ್ರದು.
ಇದು ನೈಜ ನಡೆದಿರ್ತಕ್ಕಂಥ ಘಟನಾ ಇದು.
ಹೌದು, ಇವ ಹೇಳ್ಯಾನ.
ನೀ ಏನ ಡಾಕ್ಟರ್ ಕತಿ ಹೇಳಿಲ್ಲ, ನೀ ಡಾಕ್ಟರ್ ಕತಿ ಅಂದ್ರೆ ಡಾಕ್ಟರ್ ಕತಿ, ಕತ್ತಿ ಕತ್ತಿ ಅಂದ್ರೆ ಕತ್ತಿ ಕತ್ತಿ ಹೆಣ್ಮಕ್ಳು ಹೇಳಿದಿ. ಒಂದು ಮಾತು ಹೇಳಿ ನೀವ, ಒಬ್ಬಕ್ಕೆ ಸೊಸಿ ಅತ್ತಿನ ಕಳಿಸಿಳತ್ತ, ಆಕಿನ ಓದ್ಕೊಂಡ್ ಮಾತು ಹೇಳಿ ಅತ್ತಿ ಹೋದಳತ್ತ.
ಹೌದು,
ಬಾಳ ಹೇಳಕತಿ. ಅತ್ತಿನನ್ನ ಅಲ್ಲಿ ಬಿಟ್ಟು ಬರೋಣ ಹುಲಿ ಚಿರು ಚಚ್ಚಿಂದ ಹೋದವತ್ತ. ಇವು ಮನಿಗೆ ಬರಾನ ಹೇಂತ ಕೇಳತ್ತ, ಏನ್ ಮಾಡಿ ಅಂದಾಗ ನಮ್ಮ ನಿಮ್ಮ ನಮ್ಮವ್ವ ನಿನಗೊಂದು ಕೊಳ್ಳಾಗ ಬೋರ್ಮಾಳ ಕೊಟ್ಟ ಅಂದಾಗ, ಏ ಬಾಳ ಹೊಳ್ಳಿ ಹೋಗು ನಡ್ರಿ ಅಂದಾಗ ಹೋಗುದ್ರಾಗ ಅವನು ಕಳ್ಳಿತ್ತ ಹೇಳ್ತಾನ ನೀವ.
ಅದನ್ನೆಲ್ಲ ತಿಂದು ಕಳ್ಳ ಅಂತ ಬಿಟ್ಟಿದ್ದು ನಾವು ಹುಲಿ ಮೊಮ್ಮಕ್ಕಳ್ರ. ಹುಲಿ ಬಾಯಾಗ ಸಿಕ್ಕರೆ ಅಷ್ಟು ಒಂದೇ ತಿಂತಾಯ್ತು.
ಎಟ್ ಹುಚ್ಚದಾನ್ರಿವ
ಯಾರು ಹೇಳ್ಯಾರ ಇವಂಗ ಹೇಳತ್ತನ ಬಂದಿ.
ಹಿರಿಯರ, ಎಲ್ಲೋ ತಿಂದು ಒಗದೈತೆ ಅಂತ ಹೇಳವನು ನೀನ, ಕಳ್ಳು ಉಳ್ದಾವತ್ತ ಹೇಳವನು ನೀನ.
ಮತ್ತ ಯಾವ್ದು ಕರೆ ನಿಮ್ಮದು
ನಿಮ್ಮ ಗುರುವಾರ ಯಾರು?
ಹೇಳಂಗಿಲ್ಲ ಇವತ್ತವ್ರ.
ಯಾಕ್ರಿ
ಮಂಗಳಾರ ಐತಿ.
ಗುರು ಆಗತ್ ಗುರುಲಿಂಗ.
ನೋಡಿ, ನಾನು ನಿನಗ ಒಂದ್ ಪ್ರಶ್ನೆ, ನನಗ ನೀ ಏನು ಕೇಳಿದ ಮುತ್ತಪ್ಪನ?
ಏನ್ ಕೇಳೇನಿಪ್ಪ?
ಮಾಳಿಂಗರಾಯ ಗುರು ಬೀರದೇವರು ಹುಲಿ ಹಾಲು ಬೇಡದ, ಹುಲಿ ಹಾಲು ಬೇಡದಾಗ ನಿಂಬಾಳ ಗುಡ್ಡಕ್ಕೆ ಹೋಗಿ ಹುಲಿ ಹಾಲು ತಗೊಂಡು ಬಂದ, ಸಂಗಾಟ ಹುಲಿನ ಕರ್ಕೊಂಡು ಬಂದನ ನಾನ.
ಹೌದಾ? ಹೌದ್.
ನನಗೆ ಏನಿತ್ತ ತಿರುಮಂತ್ರ ಗೊತ್ತ ನೀವ?
ಅಲ್ಲೇ ಮಾಡಿ ಅಂತ ತಿರುಗಾಡಿ ಕೊಟ್ಟ ನಮಗ.
ಹತ್ತನೇ ಒಳಗೊಂದು ಆಕಳ ತಗೊಂಡಿರಿ, ಏನ ಹತ್ತನ್ಯಾಗ ಹಿಂಡುತ್ತೀರ, ಏನು ಮನ್ಯಾಗ ಬಂದು ಹಿಂಡುತ್ತೀರ ಅಂತ ಕೇಳ್ತಾನ ನೀವ.
ಹೌದ್. ಅದನ್ಯಾಗ ಹಿಂಡ್ರೆ ಹೆಂಗ ತರ್ದದ್ರು ಹಾಲು ಮನಿಗರೆ.
ನೀನ್ ಕೇಳ್ತೇನೆ, ಒಂದು ಲಕ್ಷ ರೂಪಾಯಿ ಕೊಟ್ಟು ಒಂದು ಎಮ್ಮೆ ತಗೋತೀವಿ ನಾವು ದಾದನ ಕಡೆಯಿಂದ.
ಹೌದ
ಎಮ್ಮಿಗೆ ಏನು ಗ್ಯಾರಂಟಿ ಹತ್ತು ಲೀಟರ್ ಕೊಡೋದು ಅನ್ನೋದಲ್ಲ, ಒಂದು ದಿವಸ ಎಮ್ಮೆ ನಿಮ್ಮಲ್ಲಿ ಇರ್ಲಿ, ರೊಕ್ಕ ನಿಮ್ಮಲ್ಲಿ ಕೊಟ್ಟ ಒಂದ್ ದಿವಸ ಚೆಕ್ ಮಾಡಿ ತರ್ತಾರಲ್ರಿ ನಿಮ್ ಕಡೆ ಭಾಗದಾಗ ಹಾಕೋದು ತರ್ತಾರಿಲ್ರಿ?
ಹೌದು ಹೌದು ತರ್ತಾರ.
ಇಲ್ಲಿ ಬರಾನ ಪುಸ್ತಕನ ಮೂರ್ ಲೀಟರ್ ಹಿಂಡ್ತಂದ್ರ
ಅದಕ್ಕ
ನನ್ನಪ್ಪ ಮಾಳಿಂಗ್ರ ಯಾಕಲ್ಲಿ ಹಿಂಡನ್ ಕೇಳಿದ್ರೆ ಮೊದಲು ಏನಂದಿದ್ ಗುರು?
ಗುರು ಹೇಳ್ದಂಗ ಆ ಗುರುವಿನ ಆಜ್ಞೆದಾಗ ನಡೆದ ನಾವ.
ಮಾಳಿಂಗರಾಯಾಗ ಏನ್ ಹೇಳಿದ? ಹುಲಿ ಹಾಲು ತಗೊಂಡು ಬಾ ಅಂದಾಗ ಹುಲಿ ಕ್ರೂರ ಮೃಗ ಅದ.
ಹೌದ
ಅವಾಗ ಸಿದ್ಧ ಬೀರ ದೇವರು ಭಂಡಾರ ತಗೊಂಡ ಆ ಹುಲಿ ಮ್ಯಾಗ ಹೊಡೆದಾಗ ಶೆಟ್ ಹೋಗಿ ಶಾಂತಿಲಾಗಿತ್ತು.
ಹೌದ್.
ಅಲ್ಲಿ ಹಿಡ್ಕೊಂಡು ಅದನ್ನ ಕರ್ಕೊಂಡು ಬಂದ.
ಹೌದಪ್ಪ ಹೌದು.
ಇಷ್ಟೇ ಇದ್ರ ಉತ್ತರ ನನಗ್ ಕೇಳ್ತಿ,
ಇವ ಇಲ್ಲಿ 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 ಗುಡಿಗೆ ಬರೋಣ ಮತ್ತೆ ಭಂಡಾರ ಹೊಡಿಯೋಣ ಇವ. ಇಲ್ಲೊಂದು ಹೆಣ್ಣ ನಾವು ಅದೇ.
ನಿನಗ ಸೋಳಿನ ಔಷಧ ಕೊಡಾಕ ಬರಂಗಿಲ್ಲ.
ಹೌದಪ್ಪ,
ನೀ ಹಾವಿನ ಸಾರ್ ಹಿಡಿತಿ,
ನಿನಗ ಮಗಿ ಮಾಡ್ಲಾಕ್ ಬರುದಿಲ್ಲ.
ರಂಜುನಿಗೆ ಸಾರ್ ಹಿಡಿತಿ.
ರಂಜುನಿಗೆ ಸಾರಿ ಹಿಡಿತಾ ನೀವು
ಬಹಳ ವಿಷಯ ಇನ್ನೂ ಬಹಳ ಗುಮ್ಮದಾವ.
ಹೇಳಿ.
ಇನ್ನೊಂದು ಹೇಳಿ, ಅಂಶದ ಮುತ್ತನ ಮೊಮ್ಮಕ್ಕಳು ನಾ ಹಾಡ್ತೇನೆ, ಮಾಳಪ್ಪ ಮುತ್ತನ ಮೊಮ್ಮಕ್ಕಳು ನೀ ಹಾಡತ್ ಹೇಳಿ.
ಹೌದ,
ಮತ್ತೆ ಸಿದ್ದೇಶ್ವರ ಅಪ್ಪಾಜಿ ಅಂಶದ ಮುತ್ತನ ಮೊಮ್ಮಕ್ಕಳು ಬರ್ತಾನ ನೀವು
ಅದೇ ಮೊಮ್ಮಗ ಮಾಡ್ಯ ನೀವು ಓದ ಅವಾಗೆ
ನೀ ಮೊಮ್ಮಕ್ಕಳ ಹಾಡವ, ಮತ್ತ ನೀನಂತಿಗ ಹಾಡು ಕಮ್ಮದವನ.
ಯಾಕೆ ಹಾಡ್ಲಿಲ್ಲ?
ಹಂಗ ಬೇಡ. ಇದೊಂದ್ ಸಲ ಏನೋ ನೀ ಯಾರ ಮೊಮ್ಮಕ್ಕಳ ಹಾಡು ಮರಿಮಕ್ಕಳ ಹಾಡು, ನಿನಗೊಂದು ಸವಾಲ.
ಹೌದ.
ಮುಂದಿನ ಸಲ ಹತ್ತನೇ ತಾಲೂಕಿನಾಗ ಏನು ಬಾಳಿಗೇರಿ ಕೊಡ್ತೀರ, ಏನು ಗೋಗಾಡ ಕೊಡ್ತೀರ, ಏನು ಮಲಾಬಾದ್ ಕೊಡ್ತೀರ, ಮದಬಾವಿ ಕೊಡ್ತೀರ, ಅನಂತಪುರ ಕೊಡ್ತೀರ, ಏನು ಲಕ್ಷ್ಮೀವಾಡಿ ಕೊಡ್ತೀರ ಕೊಡ್ರಿ. ನಾ ಅಮೋಘ ಮುತ್ತನ ಹಾಡುದು ಹೊತ್ತು ಹೊಂಡತಕ ಮಾಳಿಂಗರಾಯನ ಹಾಡುದ.
ಇವ ದಮ್ಮಿದ್ರ ತಾಕತ್ತಿದ್ರ ಹ್ಮ್
ಇದೆಲ್ಲ ಚೌಡಿಕೆ ಅದು. ನಿನ್ನ ಪಾವರ್ ಇದ್ರ
ಏ ಇಲ್ಲಿ ಹಾ ಮಾನ್ಯ ಸೌದಿ ಸಾವುಕಾರ ಹೇಳ್ಯಾನ ಅದ ನನ್ನ
ಒಂದ್ ಮಾತು ಹೇಳ್ತೀನಿ, ನಿನ್ನ ಕುಮಿ ಅಂತಂದ್ರ ನೀನು ಬಾಳಿಗೇರಿ ಚಂದ್ರವಾಗಿ ಗಂಡ ಹಾಡಿದಂದ್ರೆ ಮಸೀಮನಾಳದ ವಿದ್ಯಾಶ್ರೀಯಾಗಿ ಹೆಣ್ಣು ಹೆಚ್ಚು ಮಾಡಿ ಹೋಗ್ಲಿಕ್ಕೆ ನನ್ನ ಬಿಡಬೇಡ.
ನಾವ
ಗೀಗಿ ಪದೊಳಗ
ಇಲ್ಲ, ನೀನೇ ಹಾಕಿದ್ ಹಾಡ್ತಿದ್ದೆ ಅಂದ್ರ ಹೆಣ್ಣ.
ಏ ಮಾತು ಇಲ್ಲ, ಹಾಡುದು ಪದ ಹಾಡುದ.
ಹೌದ
ನೀ ಎಲ್ಲಾರ ಶಿವಶಕ್ತಿ ಸಂವಾದ ಮಾತಿಲ್ಲ, ಪದಗಳೇ ಹಾಡುದ.
ಹೌದ
ನೀ ಹೆಣ್ಣು ಹೆಚ್ಚು ಮಾಡು, ಗಂಡ ಹೆಚ್ಚು ಮಾಡ್ಲಿಕ್ಕಂದ್ರ ಮಾಳಿಂಗರಾಯನ ಮಗ ಅಲ್ಲ.
ಹೌದ ಹೌದ.
ಅಮಶದ ಮುತ್ತನ ನೀ ಅಲ್ಲ, ಮಾಳಪ್ಪನ ನೀ ಹಾಡು, ಮಾಳಪ್ಪನ ಹಾಡು. ಚೌಡಿಕಿ ಮಾತಾಡ್ತೋ, ನಾಟಕದಾಗ ಮಾತಾಡ್ತೋ, ಪಾತ್ರ ಮಾಡ್ತೋ, ಚೌಡಿಕಿ ಹಾಡ್ತೋ, ಎಲ್ಲ
ಎಂತ ಸಡ ಮತ್ ಸಡ ತಪ್ಪು ತಿಳ್ಕೊಳ್ಳೋ ಬಗ್ಗೆ ಅದಾವ ಗಾಡಿದು ಇವ ತಪ್ಪು ತಿಳಿತಾವು.
ಇರ್ತಾವ. ಏ ಇದು ಜ್ಞಾನದ ಸಡ್ಡ ಇದು.
ಹೌದಪ್ಪ, ಕುಸ್ತಿ ಸಣ್ಣ ಆದ್ರೆ ಇಲ್ಲಿ ಅದ ನೋಡು, ಇವ್ ಕುಸ್ತಿ ಹಿಡಿತಾನ.
ಅಡ್ಡಗಟ್ಟಿ ಸ್ವಾಮಿ ಮೊಮ್ಮಗ ಜೋಡಿ ಆಡಿದ ಮನುಷ್ಯ ನಾವು.
ಹೌದು ಹೌದು ಹೌದು
ಅದಕ್ಕೆ ಇರ್ಲಿ ಬಂದೋಳೆ, ಬಹಳ ಮಾತಾಡಬೇಡ. ವಿಷಯ ಹೆಂಗಿರ್ಬೇಕು ಕೇಳಿದ್ರೆ ನಮ್ಮ ಅವ್ವನ ಬಳಗದ ಬಗ್ಗೆ ಹೇಳಿದಿ.
ಹೌದಾ.
ಏನ್ ಹೇಳಿ ನಮ್ಮ ಅವ್ವಗಳಿಗೆ ಖುಷಿ ಆಗೋ ಕೆಲಸ?
ಏನ್ ಹೇಳ್ರಪ್ಪ?
ರೊಕ್ಕ ಕೊಟ್ಟರೇನೋ ತಾಯಿ ಸಿಗುವಳೇನೋ, ರೊಕ್ಕ ಕೊಟ್ಟರೇನೋ
ಹಡದ ತಾಯಿ ಸಿಗುವಳೇನೋ,
ಹಡದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ, ಹಡದ ತಾಯಿನ ಕಳ್ಕೊಂಡ ಮೇಲೆ ಮರಳಿ ಬರುವಳೇನೋ. ಯವ್ವ ಹತ್ತು ಎಕರೆ ಹೊಲ ಗಳಿಸ್ಲಾಕ ಬರ್ತೈತಿ, ಐದಾರು ಮಜಲ ಮನೆ ಕಟ್ಟಕ ಬರ್ತೈತಿ.
ಹೌದು ಹೌದು
ಹಡದಿರ್ತಕ್ಕಂಥ ತಾಯಿ ತಂದೆ ಒಮ್ಮೆ ತೀರಿ ಹೋದ್ರ ಕೋಟಿ ಕೊಟ್ಟರು ಬರಂಗಿಲ್ಲ. ಈ ಮಾತು ನಮ್ಮ ಅವ್ವಗಳು ನೆನಪಿರ್ಬೇಕು ನೋಡಿ.
ಹೌದಪ್ಪ ಹೌದು.
ಇದು ಯಾರಿಗ ಕಣ್ಣಾಗ ನೀರು ಬರ್ತಾವ ಕೇಳಿದ್ರ,
ಯಾರಿಗೆ ದುಃಖ ಕದಪ್ಪ ಈ ಮಾತು ಕೇಳ್ರ?
ಈ ಸಭದೊಳಗೆ ಯಾರು ತಾಯಿ ತಂದೆನ ಕಳ್ಕೊಂಡಾರ ಅವ್ರಿಗೆ ಮಾತ್ರ ಕಣ್ಣಾಗ ನೀರು ಬರ್ತಾವ. ಉಳ್ಕಾದವ್ರು ಇವನಾಗ ಭೋಂಗಿತನ ಡೋಂಗಿತನ ಮಾಡ್ತಾರ.
ಹೌದ್, ಕಳ್ಳಿದ್ದು ಎಲ್ಲೂ ಹೋಗಿದ್ದು ಹೇ ಸುಮ್ಮ ನನಗೆ ಸಿಡ್ತಾರಲ್ಲ
ನೋಡಿ ನೋಡಿ ಹೆಂಗ್ ಮಾಡ್ ಇನ್ಕ ಹೆಂಗ್ ಅಳಕತ್ ನೋಡ್ರಿ ಅನ್ರಿ. ಅಂದ್ರೆ ಇವನ್ ನೋಡಿ ಅವ ನೀವು ಅಳ್ಬೇಕಲ್ಲ.
ಆತ್ ನಾಟಕ ಮತ್ತ ಆ ಕಡೆ ಹೋಗೋಣ ನಾವ. ಹೆಂಗ್ ಗಳಿಸಿನ ಹೆಣ್ಮಕ್ಳನ್ನ.
ಬರೇ ಇಂಥ ಚಟಾರಿ ಇದ್ರ ಮ್ಯಾಲ ಇದ್ರ ಜೋಡಿ ನಾಲ್ಕು ವರ್ಷ ಸರ್ವಿಸ್ ಆಗಿ ನನ್ನ ತಲೆನೇ ಕೆಟ್ಟೈತಿ. ಹ್ಮ್.
ದಯವಿಟ್ಟು ಹೆಂಗ್ ಬರ್ಬೇಕಂತ ಕೇಳಿದ್ರೆ ಹೃದಯದಾಗ ಬರ್ಬೇಕು, ಹೃದಯದಾಗ ದುಃಖ.
ಹೌದ್, ಮೊದಲೊಂದಿತ್ತು ಇವ್ರ ಸೋಮೆ.
ಯಾವ್ದ್ರಿ?
ಅದೇ ಆಗಸ ಬಾಳ ಗುರ್ಲಿಂಗ ಅಡ್ಡಿಂಗಿ ಚಕ್ ಡಿಂಗಿ ಚಕ್ ಅವು.
ಅದಕ್ಕ ಪದ ಬರ್.
ಇರ್ಲಿ.